ಆದರೆ ಲ್ಯಾಟರಲ್ ಎಂಟ್ರಿ ಅಂದರೆ ಏನು? ಈ ಪರಿಕಲ್ಪನೆಯನ್ನು ಹೇಗೆ ವಿವರಿಸಬಹುದು? ಲ್ಯಾಟರಲ್ ಎಂಟ್ರಿ ಎಂಬ ಪದದ ಅರ್ಥ ವಿಶೇಷಜ್ಞರು ಮತ್ತು ತಜ್ಞರ ನೇಮಕ ಅಂತ. ಮುಖ್ಯವಾಗಿ ಖಾಸಗಿ ವಲಯದಿಂದ ಸರ್ಕಾರಿ ಸಂಸ್ಥೆಗಳು ಮತ್ತು ಸಚಿವಾಲಯಗಳಲ್ಲಿ ಇಂತಹ ನೇಮಕಗಳನ್ನು ಮಾಡಿಕೊಳ್ಳಲಾಗ್ತದೆ. ಇದರ ಗುರಿ ದೇಶದ ಪ್ರಯೋಜನಕ್ಕಾಗಿ ಸೇವೆ ಸಲ್ಲಿಸಲು ಇಂತಹ ನೇಮಕಾತಿಗಳನ್ನು ಮಾಡಿಕೊಳ್ಳುವಂಥದ್ದು. ಆದಾಯ, ಹಣಕಾಸು ಸೇವೆಗಳು, ಆರ್ಥಿಕ ವ್ಯವಹಾರಗಳು, ಕೃಷಿ, ಸಹಕಾರ ಮತ್ತು ರೈತರ ಕಲ್ಯಾಣ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ, ನಾಗರಿಕ ವಿಮಾನಯಾನ, ವಾಣಿಜ್ಯ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿರುವ ಅತ್ಯುತ್ತಮ ವ್ಯಕ್ತಿಗಳನ್ನು ನೇಮಿಸಿಕೊಳ್ಳುವುದು ಇದರ ಉದ್ದೇಶವಾಗಿತ್ತು. ಅಂದರೆ ಸರಿಯಾದ ಪಾತ್ರಕ್ಕೆ ಸರಿಯಾದ ಪ್ರತಿಭೆ ಎಂಬುದು ಈ ಪರಿಕಲ್ಪನೆ ಹಿಂದಿನ ಸತ್ಯ. ಹಾಗಾದರೆ ಮೊಯ್ಲಿ ನೇತೃತ್ವದ ಎರಡನೇ ARC ಮಾಡಿದ ಪ್ರಮುಖ ಶಿಫಾರಸುಗಳೇನು? ಹಿರಿಯ ಸ್ಥಾನಗಳಲ್ಲಿ ಲ್ಯಾಟರಲ್ ಎಂಟ್ರಿಯನ್ನು ಪರಿಚಯಿಸುವಂಥದ್ದು. ಸರ್ಕಾರದಲ್ಲಿನ ಕೆಲವು ಹುದ್ದೆಗಳಿಗೆ ವಿಶೇಷ ವಿಶೇಷ ಜ್ಞಾನ ಮತ್ತು ಕೌಶಲ್ಯಗಳ ಅಗತ್ಯವಿದೆ. ಏಕೆಂದರೆ ಇದು ಸಾಮಾನ್ಯ ನಾಗರಿಕ ಸೇವಾ ಕೇಡರ್ನಲ್ಲಿ ಲಭ್ಯವಿಲ್ಲದೇ ಇರಬಹುದು. ಲ್ಯಾಟರಲ್ ಪ್ರವೇಶವು ವಿವಿಧ ಕ್ಷೇತ್ರಗಳಿಂದ ಈ ಕೇಡರ್ಗಳಿಗೆ, ನಾಗರಿಕ ಸೇವಾ ಕೇಡರ್ಗಳಿಗೆ ತಜ್ಞರನ್ನು ತರಬಹುದು. ಇದು ಒಟ್ಟಾರೆ ಆಡಳಿತದ ಪರಿಣಾಮಕಾರಿತ್ವವನ್ನು ಹೆಚ್ಚಿಸ್ತದೆ. ಇದರ ಅನುಷ್ಠಾನವನ್ನು ಹೇಗೆ ಮಾಡೋದು? ಸರ್ಕಾರದ ಹಿರಿಯ ಹಂತಗಳಲ್ಲಿ ವಿಶೇಷವಾಗಿ ಜಂಟಿ ಕಾರ್ಯದರ್ಶಿಗಳು, ಹೆಚ್ಚುವರಿ ಕಾರ್ಯದರ್ಶಿಗಳು ಮತ್ತು ಕಾರ್ಯದರ್ಶಿಗಳ ಪಾತ್ರಗಳಲ್ಲಿ ಲ್ಯಾಟ್ರಲ್ ಪ್ರವೇಶವನ್ನು ಅನುಮತಿಸಬೇಕು ಅಂತ ARC ಸಲಹೆ ಮಾಡಿತ್ತು. ಎರಡನೇದಾಗಿ ಮಾಡಿದ್ದ ಇನ್ನೊಂದು ಸಲಹೆ ಏನು ಅಂತೇಳಿದರೆ, ಟ್ಯಾಲೆಂಟ್ ಪೂಲ್ ರಚನೆ ಮಾಡಬೇಕು ಅಂತೇಳಿ. ಅಂದರೆ ಪ್ರತಿಭಾ ಕೊಳವನ್ನು ನಿರ್ಮಿಸಬೇಕು, ಮಾಹಿತಿ ಸಂಗ್ರಹಿಸಿ ಆ ಒಂದು ಪ್ರತಿಭಾ ಮಾಹಿತಿ ನೆಲೆಯನ್ನು ಮಾಡಬೇಕು ಅಂತೇಳಿ. ಸೆಂಟ್ರಲ್ ಟ್ಯಾಲೆಂಟ್ ಪೂಲ್ ಅಂದರೆ ಕೇಂದ್ರೀಯ ಪ್ರತಿಭಾ ಕೊಳವನ್ನು ರಚಿಸುವಂಥದ್ದು. ಇದರಿಂದ ಲ್ಯಾಟ್ರಲ್ ಎಂಟ್ರಿ ಮೂಲಕ ನೇಮಕಾತಿಗಳನ್ನು ಮಾಡ್ಬೋದು. ಇದು ಹಣಕಾಸು, ಅರ್ಥಶಾಸ್ತ್ರ, ಸಾರ್ವಜನಿಕ ಆರೋಗ್ಯ, ಕಾನೂನು, ಪರಿಸರ ಮತ್ತು ತಂತ್ರಜ್ಞಾನ ಅಂತಹ ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿರುವ ವೃತ್ತಿಪರರನ್ನು ಒಳಗೊಂಡಿರ್ತದೆ. ಅರ್ಹತೆ ಮತ್ತು ಆಯ್ಕೆ. ಆಯ್ಕೆ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಮತ್ತು ಅರ್ಹತೆ ಆಧಾರದ ಮೇಲೆ ಖಾಸಗಿ ವಲಯ, ಶೈಕ್ಷಣಿಕ ಮತ್ತು ಲಾಭೋದ್ದೇಶವಿಲ್ಲದ ಸಂಸ್ಥೆಗಳ ಅಭ್ಯರ್ಥಿಗಳಿಗೆ ಸ್ಪಷ್ಟ ಅರ್ಹತೆಯ ಮಾನದಂಡಗಳನ್ನು ಹೊಂದಿರಬೇಕು ಅಂತ ARC ಶಿಫಾರಸು ಮಾಡಿತ್ತು. ಹೇಗೆ ನೇಮಿಸಬೇಕು? ಒಪ್ಪಂದದ ಅವಧಿ ಏನು? ಕಾರ್ಯನಿರ್ವಹಣೆ ಆಧಾರದ ಮೇಲೆ ನವೀಕರಣದ ಆಯ್ಕೆಯೊಂದಿಗೆ ನಿಶ್ಚಿತ ಅವಧಿಗೆ, ಉದಾಹರಣೆಗೆ 3ರಿಂದ 5 ವರ್ಷ, ಒಪ್ಪಂದದ ಆಧಾರದ ಮೇಲೆ ಲ್ಯಾಟ್ರಲ್ ಎಂಟ್ರಿ ನೇಮಕಗಳನ್ನು ಮಾಡಬಹುದು. ಕಾರ್ಯಕ್ಷಮತೆ ಮೌಲ್ಯಮಾಪನ. ಲ್ಯಾಟ್ರಲ್ ಎಂಟ್ರಿ ಕಾರ್ಯಕ್ಷಮತೆಯ ಮೌಲ್ಯಮಾಪನಕ್ಕಾಗಿ ದೃಢವಾದ ವ್ಯವಸ್ಥೆಯನ್ನು ಮಾಡಬೇಕು. ಅದರ ಒಪ್ಪಂದ ಮುಂದುವರಿಕೆಯ ಕಾರ್ಯಕ್ಷಮತೆಯ ಮಾನದಂಡಗಳನ್ನು ಪೂರೈಸಿದರ ಮೇಲೆ ನಿಶ್ಚಿತವಾಗಿರಬೇಕು. ಅಂದರೆ ಒಪ್ಪಂದವನ್ನು ಮುಂದುವರಿಸಬೇಕಾಗಿದ್ದರೆ ಅವರ ಕಾರ್ಯಕ್ಷಮತೆಯ ಮಾನದಂಡವನ್ನು ಅವರು ಸರಿಯಾಗಿ ಪೂರೈಸಿರಬೇಕು ಅಂತ ಈ ARC ತನ್ನ ಶಿಫಾರಸಿನಲ್ಲಿ ಹೇಳಿತ್ತು.
ಅದೇ ಇನ್ನೊಂದು ಸಲಹೆಯನ್ನು ಕೂಡ ಕೊಟ್ಟಿತ್ತು, ಸಾಂಸ್ಥಿಕ ಚೌಕಟ್ಟನ್ನು ಬಲಪಡಿಸಬೇಕು ಅಂತೇಳಿ, ಡೆಡಿಕೇಟೆಡ್ ಅಥಾರಿಟಿಯನ್ನು ಸ್ಥಾಪಿಸಬೇಕು. ಅದಕ್ಕೋಸ್ಕರ ಅಂದರೆ ಲ್ಯಾಟರಲ್ ಎಂಟ್ರಿ ಮೂಲಕ ನೇಮಕಾತಿಯು ಸೇರ್ಪಡೆ ಮತ್ತು ವೃತ್ತಿ ನಿರ್ವಹಣೆಗಾಗಿ ಪ್ರಾಧಿಕಾರ ಅಥವಾ ಸಂಸ್ಥೆಯನ್ನು ರಚಿಸಬೇಕು. ಇದು ಅಸ್ತಿತ್ವದಲ್ಲಿರುವ ಆಡಳಿತಾತ್ಮಕ ಚೌಕಟ್ಟಿನಲ್ಲಿ ಅವುಗಳನ್ನು ಸಂಯೋಜಿಸಲು ವ್ಯವಸ್ಥಿತ ವಿಧಾನವನ್ನು ಖಚಿತಪಡಿಸಬೇಕು. ತರಬೇತಿ ಮತ್ತು ದೃಷ್ಟಿಕೋನ. ಸರ್ಕಾರಿ ವ್ಯವಸ್ಥೆಯಲ್ಲಿ ಲ್ಯಾಟರಲ್ ಎಂಟ್ರಿಗಳ ಸುಗಮ ಏಕೀಕರಣವನ್ನು ಸುಲಭಗೊಳಿಸಲು ಅವರು ನಿರ್ದಿಷ್ಟ ತರಬೇತಿ ಮತ್ತು ದೃಷ್ಟಿಕೋನ ಕಾರ್ಯಕ್ರಮಗಳಿಗೆ ಒಳಗಾಗುವಂತೆ ಮಾಡೋದಕ್ಕೆ ಈ ಆಯೋಗ ಸೂಚನೆ ಕೊಟ್ಟಿತ್ತು. ಅದಲ್ಲದೆ ಇದನ್ನು ಸಮತೋಲಿತ ವಿಧಾನವನ್ನು ಕೂಡ ಮಾಡಿಕೊಳ್ಬೇಕು ಅಂತ ಹೇಳಿತ್ತು. ಅದರ ಮೇಲೆ ಅತಿಯಾದ ಅವಲಂಬನೆಯ ವಿರುದ್ಧ ಕೂಡ ಎಚ್ಚರಿಕೆ ನೀಡಿತ್ತು. ಇದು ಅಸ್ತಿತ್ವದಲ್ಲಿರುವ ಕಾಯಂ ನಾಗರಿಕ ಸೇವೆಯನ್ನು ಬದಲಿಸೋದಕ್ಕೋಸ್ಕರ ಇರೋದಲ್ಲ, ಅದಕ್ಕೆ ಪೂರಕವಾಗಿರಬೇಕು. ಪರಿಣತಿಯಲ್ಲಿ ನಿರ್ದಿಷ್ಟ ಅಂತರವನ್ನು ಪರಿಹರಿಸಲು ಲ್ಯಾಟ್ರಲ್ ಪ್ರವೇಶವನ್ನು ಆಯುಧ ಮತ್ತು ಕಾರ್ಯತಂತ್ರವಾಗಿ ಬಳಸಬೇಕು ಅಂತ ARC ಒತ್ತಿ ಹೇಳಿತ್ತು. ಈ ಶಿಫಾರಸುಗಳು ಹೊರಗಿನ ಪರಿಣತಿಯನ್ನು ತರುವ ಮೂಲಕ ಭಾರತೀಯ ಅಧಿಕಾರಶಾಹಿಯ ಸಾಮರ್ಥ್ಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದ್ದವು. ಹಾಗೆಯೇ ಸಾಂಪ್ರದಾಯಿಕ ನಾಗರಿಕ ಸೇವೆಯು ಆಡಳಿತದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತೇಳಿ ಖಚಿತಪಡಿಸಿದವು. ಆದರೂ ಈ ಶಿಫಾರಸುಗಳ ಅನುಷ್ಠಾನ ಚರ್ಚೆಯ ವಿಷಯವಾಗಿದೆ. ಕಾಲಕ್ರಮೇಣ ವಿವಿಧ ಹಂತಗಳಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳಲಾಗಿದೆ.